ಈ ಶರೀರದ ಒಳಗಿನ ಅತ್ತಿ ಯಾರು ಒತ್ತುಕೊಂಡು ಕೇಳಿದ್ರ ನಮ್ಮ ಮನಸ್ಸು ಅನ್ನತಕ್ಕಂಥದ್ದೇ ಅತ್ತಿ.
ಮಾಯಿ
ಅನ್ನೋ ಒಂದು ಹೆಣ್ಣಿಗೆ ಹೋಲಿಸ್ತಾರೆ.
ಒಂದು ಏನ್ರಿ
ಹೆಣ್ಣ ಇದೇ ಮಾತನ್ನ ಯಾವ ಬಸವಣ್ಣವರು ಒಂದು ಮಾತು ಹೇಳ್ತಾರಲ್ಲ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ಕೂಡ ನಿನ್ನವಳಲ್ಲ.
ಮನುಷ್ಯನ
ಬದುಕಿಗೆ ಅಂದ್ರೆ ದುಃಖ ಕೊಡ್ತಕ್ಕಂಥವು.
ಅವರು
ಬಸವಣ್ಣವರು ಒಂದೇ ಒಂದು ಮಾತು, ಇವರು ಮೂರು ಜಗಕ್ಕಿರ್ತಕ್ಕಂಥ ಇದು ಇದ್ದಂಗತ್ತೆ.
ಇದು
ಎತ್ತುಕೊಂಡ್ರೆ ಎದಕ್ಕಂತೀವಿ? ಯಾವಾಗ ಮನುಷ್ಯನ ಬದುಕಿಗೆ ಕಷ್ಟಗಳನ್ನ ಕೊಡ್ತದೋ, ಯಾವಾಗ ಮನುಷ್ಯನ ಬದುಕಿಗೆ ದುಃಖವನ್ನ ಕೊಡ್ತದೋ, ಯಾವಾಗ ಮನುಷ್ಯನ ಜೀವನದೊಳಗ ಕಷ್ಟಗಳನ್ನ ಯಾವಾಗ ಕೊಡ್ತದಲ್ಲ, ಅದಕ್ಕಿಂತ ಇದು ಎತ್ತುಕೊಂಡು ಕರೀತಾರ. ಇವರು ಇದು ಅಂದಾರ, ಹಿಂದಿನ ಜನ್ಮದೊಳಗ ಅವರೆಲ್ಲ ಮಾಯೆ ಎತ್ತುಕೊಂಡು ಕರ್ಕೊಂಡು ಬಂದ.
ಒಂದು
ಕಡೆಗೆ ಇದು ಎತ್ತುಕೊಂಡು ಅಂತಾರ, ಕಡೆಗೆ ಮಾಯೆ ಎತ್ತುಕೊಂಡು ಕರೀತಾರ, ಒಂದು ಕಡೆಗೆ ಸಾಕ್ಷಾತ್ ಯಾವ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತಕೊಂಡು ಒಂದು ಕಡೆಗೆ ಕರೀತಾರ.
ಇನ್ನೊಂದು ಮಾಯೆ
ಮಾಯೆ ಯಾವ ರೂಪದೊಳಗನಾದ್ರೂ ಮಾಯೆ ಇರಬಹುದು.
ಅದು
ಹೆಣ್ಣಿನ ರೂಪದೊಳಗೆ ಇರಬಹುದು, ರೂಪದೊಳಗೆ ಇರಬಹುದು, ರೊಕ್ಕದ ರೂಪದೊಳಗೆ ಇರಬಹುದು, ರೂಪದೊಳಗೆ ಇರಬಹುದು.
ಗಂಡಿನ ಏನ್ರಿ ಸಂಪತ್ತಿನ ಇದು
ಎಲ್ಲದಕ್ಕೂ ಮಾಯೆ ಅಂತ ಕೂಡ ಕರೀತಾರೆ.
ಒಂದು
ಸಾರಿ ಅದಕ್ಕಾಗಿ ಹೇಳ್ತಾರಲ್ಲ, ಮನುಷ್ಯನ ಬದುಕಿನೊಳಗ ಒಂದು ಸಾರಿ ಮಾಯೆ ಅಂತಕ್ಕಂಥ ಪ್ರವೇಶ ಆಗಿಬಿಡ್ತು ಅಂತಕೊಂಡ್ರ ನಾ ಯಾರು, ನಾನು ಎಲ್ಲಿದ್ದೀನಿ, ನಾನು ಎಂತವನದೀನಿ ಅನ್ನುವಂಥದ್ದನ್ನ ಮರಿಸಿಬಿಡ್ತದೆ ಮಾಯೆ.
ಏನ್ರಿ ಆಶ್ಚರ್ಯ
ಏನು ಅಂತ ಕೇಳಿದ್ರೆ, ನಿನ್ನ ದಿವಸ ಯಾವ ಶೆಟ್ಟಿ ಮತ್ತು ಸುಮತಿಯ ಗರ್ಭದೊಳಗ ಹೆಣ್ಣು ಮಗು ಅಂತಕ್ಕಂಥದ್ದು ಜನ್ಮ ತಾಳತ್ತ.
ನಿರ್ಮಲ ಒಂದು ನಾವೆಲ್ಲ
ವೈಭವದೊಳಗಿನ ತೊಟ್ಟಿಲ ಕಾರ್ಯಕ್ರಮ ಅಂತಕ್ಕಂಥದ್ದು ಮಾಡಿದ್ವಿ.
ಮಹಾದೇವಿ
ಅನ್ನುವಂಥ ಹೆಸರನ್ನು ಕೂಡ ಇಟ್ಟಿವಿ.
ಯಾವಾಗ
ಮಹಾದೇವಿಯಾಗಿರ್ತಕ್ಕಂಥ ಕೂಸ
ಏನ್ರಿ
ಈ ಸುಮತಿಯ ಗರ್ಭದೊಳಗಿನ ಹುಟ್ಟಿರ್ತಕ್ಕಂಥ ಮಗು ತೊಟ್ಟದೊಳಗ ಮಲಗಿಸಲಿ ಅಥವಾ ಹೊರಗಿನ ಕೆಳಗೆ ಎಲ್ಲೇ ಮಲಗಿಸಲಿ, ಆ ಕೂಸು ಹೆಂಗ ಆಟ ಆಡ್ತದ ಅಂತ ಕೇಳಿದ್ರೆ ಎರಡೂ ಕೈಗಳನ್ನು ಮುಷ್ಟಿ ಮಾಡ್ಕೊಂಡು ಆಟ ಆಡ್ಲಿಕ್ಕೆ.
ನೀ ತನ್ನ ಕಲ್ಪನಾ ಮುಷ್ಟಿ
ಇರ್ಲಿ, ನಿಮ್ಮ ಮಕ್ಕಳು ಕೂಡ ಹಿಡ್ಕೊಂಡು ಆಟಗಳನ್ನ ಆಡ್ತಿರ್ತಾವ.
ನಾವ್
ಅದಕ್ಕ ಪರಿಕಲ್ಪನೆ ಮಾಡ್ಕೊಳಂಗಿಲ್ಲ.
ಎಲ್ಲ
ಮಕ್ಕಳು ಕೂಡ ಎರಡು ಕೈಗಳನ್ನು ಮುಷ್ಟಿ ಮಾಡ್ಕೊಂಡು ಆಡ್ತಿರ್ತಾವ.
ಹಂಗ
ಎಲ್ಲ ಮಕ್ಕಳನ್ನ ಆಡ್ದಂಗ ಮಹಾದೇವಿನ ಕೂಡ ಎರಡು ಕೈಗಳನ್ನ ಮುಷ್ಟಿ ಮಾಡ್ಕೊಂಡು ಆಡ್ತಿರ್ತಾಳ.
ಇಲ್ಲಿ ಹಾಗಾದ್ರೆ
ಎದಕ್ಕೆ ಮುಷ್ಟಿ ಮಾಡ್ಕೊಂಡು ಆಡ್ಲಿಕತ್ತಾಳೆ?
ಜಗತ್ತಿಗೆ
ಒಂದು ಸಂದೇಶವನ್ನ ಕೊಡ್ಲಕತ್ತದೆ ಕೂಸು ಅಂತಕ್ಕಂಥ ಪ್ರಸಂಗದೊಳಗ.
ಎಂತ ತನ್ನ
ಸಂದೇಶ? ಎರಡು ಕೈಗಳನ್ನು ಮುಷ್ಟಿ ಮಾಡ್ಕೊಂಡು ಆಡ್ತಕ್ಕಂಥದ್ದು ಒಂದು ಮಗು ಸುಮ್ಮನೆ ಮುಷ್ಟಿ ಮಾಡ್ಕೊಂಡು ಆಡ್ಲಕತ್ತಿಲ್ಲ.
ಹಾಗಾದ್ರೆ
ಎದಕ್ಕಾಗಿ ಎರಡು ಕೈಗಳನ್ನು ಮುಷ್ಟಿ ಮಾಡ್ಕೊಂಡು ಆಡ್ತದೆ ಅಂತ ಕೇಳಿದ್ರೆ, ತನ್ನಲ್ಲಿರ್ತಕ್ಕಂಥ ಪಂಚ ಜ್ಞಾನೇಂದ್ರಿಯ, ತನ್ನಲ್ಲಿರ್ತಕ್ಕಂಥ ಪಂಚ ಕರ್ಮೇಂದ್ರಿಯ ಅನ್ನುವಂಥವೇನದವಲ್ಲ, ಪಂಚ ಕರ್ಮೇಂದ್ರಿಯ ಇಟ್ಕೊಂಡು ಆಟ ಆಡ್ತದೆ.
ಏನ್ರಿ
ಯಾಕ ಅಪ್ಪಿತಪ್ಪಿನ ಎಲ್ಲ ಇಂದ್ರಿಯಗಳ ತನ್ನ ಮುಷ್ಟಿ ಒಳಗಂದ ಇರದೇ ಇದ್ರೆ ತಾನೊಬ್ಬ ಶರಣಿ ಆಗಕ್ಕಾಗಂಗಿಲ್ಲ, ತಾನೊಬ್ಬಳ ಮಹಾತ್ಮಳಾಗಕ್ಕ ಆಗಂಗಿಲ್ಲ. ಯಾಕ ಮನಸ್ಸಿನ ಕೈಯಾಗಂದ ಇವೆಲ್ಲ ಇಂದ್ರಿಯಗಳನ್ನು ಕೊಟ್ಟಿವಿ ಎತ್ತಿಕೊಂಡಂದ್ರ ಇದು ಏನೇನೋ ಮಾಡಕ್ಕೆ ಹಚ್ಚಿ ಬಿಡ್ತದೆ. ಇದು ಎಲ್ಲಕ್ಕೂ ಕೂಡ ಕಾರಣೀಕರ್ತನಾಗಿರ್ತಕ್ಕಂಥದ್ದು ಮನಸ್ಸ. ಕಲ್ಪನಾ ಇರಲಿ ಮಗ, ಇವೇನು ನಮ್ಮ ಶರೀರದ ಒಳಗಿರ್ತಕ್ಕಂಥ ಇಂದ್ರಿಯಗಳೇನದವಲ್ಲ, ಈಗ ಸುಮ್ಮನೆ ನಿಮಗೆ ಅಂದ್ರೆ ತಿಳಿಯಂಗೆ ಹೇಳಬೇಕಾಗಿತ್ತು ಅಂತಂದ್ರೆ, ನಿಮ್ಮ ಮನೆಗಿನಿಂದ ಒಬ್ಬ ಮಗಳು ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಅಂದ್ರೆ ನಡೆದಿರ್ತಾಳೆ. ಯಾಕಂದ್ರೆ ನಡೆದಿರ್ತಾಳಿಲ್ಲ, ಹೊಂಟಿರ್ತಾಳೆ. ಹೋಗಾಗ ನೀವೆಲ್ಲ ತಾಯಂದ್ರೆ ಏನು ಮಾಡ್ತೀರಿ? ಮಗಳಿಗೆ ಬುದ್ಧಿ ಹೇಳ್ತೀರಿಲ್ಲ, ಏನಂತ ಹೇಳ್ತೀರಿ? ಏನಂತ ಹೇಳ್ತೀರಿ ಅವ ಕರ್ಜಿಗಾಗ? ಅವ್ರು ಏನು ನಮ್ಗೆ ಏನು ಗೊತ್ತಪ್ಪ, ಸುಮ್ಮನೆ ಹೇಳಂಗೆ ಹೇಳಿ ತಂದಾರ ಹೇಳಕ್ಕೆ ಏನ್ರಿ? ನೀವೆಲ್ಲ ಹೇಳ್ತಿರ್ತೀರಿ ಮಕ್ಕಳಿಗೆ. ಮಕ್ಕಳು ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಅಂದ ಹೋಗ್ತಕ್ಕಂಥ ಪ್ರಸಂಗದ ಒಳಗೆ ನೀವೆಲ್ಲ ಏನು ಹೇಳ್ತೀರಿ? ಒಂದೇ ಒಂದು ಮಾತಂದ ಹೇಳ್ರಿ. ಏನು ಹೇಳೋದು ತಿಳ್ಕೊಂಡಂದ್ರೆ, ನೀ ಅಲ್ಲಿಗೆ ಹೋದ ಬಳಕ ನಿಮ್ಮ ಅತ್ತಿ ಜುಟ್ಟ ನಿನ್ನ ಕೈಯಾಗ ಹಿಡ್ಕೋ. ಏನ್ರಿ? ಅತ್ತಿ ಜುಟ್ಟ ನಿನ್ನ ಕೈಯಾಗ ಹಿಡ್ಕೊಂಡು, ಯಾಕೋ ಮಲ್ಲಣ್ಣ, ಏಯ್ ಚಂದ ಕೂತು ಕೇಳೋ ನೀನ, ಈ ಕಡೆ ಚಂದ ಕುಂದ್ರ, ಈ ಕಡೆ ಮಾರಿ ಮಾಡು, ಹೆಂಗೆ ಕೂತ ನೋಡು. ಏನ್ರಿ ನೀವು ಏನು ಹೇಳ್ಬೇಕು? ಹೆಣ್ಮಕ್ಳು ಮದುವೆ ಮಾಡ್ಕೊಂಡು ಗಂಡನ ಮನೆಗೆ ಅಂದ ಹೋಗ್ತಕ್ಕಂಥ ಪ್ರಸಂಗದ ಒಳಗೆ ನೀವು ಒಂದೇ ಒಂದು ಮಾತು ಹೇಳೋದು, ಅತ್ತಿ ಜುಟ್ಟ ನಿನ್ನ ಕೈಯಾಗ ಹಿಡ್ಕೋತಂದ್ರ ಅತ್ತಿ ಒಬ್ಬಾಕಿ ನೀ ಹೇಳ್ದಂಗೆ ಅಂದ ಕೇಳಕತ್ಲತ್ತಂದ್ರ ಮನ್ಯಾಗ ನಿನ್ನ ಗಂಡ ನೀ ಹೇಳಿದ್ದು ಕೇಳ್ತಾನ, ಏನ್ರಿ ಮಾವು ಹೇಳಿದ್ದು ಕೇಳ್ತಾನ, ನಾದಿಂದೇರು ಹೇಳಿದ್ದು ಕೇಳ್ತಾರ, ಎಲ್ಲರೂ ಕೂಡ ನೀ ಹೇಳಿದ್ದೆ ಅಂತ ಕೇಳ್ತಾರೆ. ಯಾಕ ಮೂಲ ಮನೆತನಕ್ಕೆ ಅಂದ ಕಿರಿಕಿರಿ ಮಾಡ್ತಕ್ಕಂಥಕ್ಕೆ ಯಾರು? ಅತ್ತಿನೇ ಮೇನ್ ಹತ್ತಿಕೊಂಡಂದಾಗ ಅತ್ತಿ ನಿನ್ನವಳಾದ್ರ ಮನ್ಯಾಗಿರ್ತಕ್ಕಂಥವ್ರು ಎಲ್ಲರೂ ನಿನ್ನಂತೆ ಆಗ್ತಾರಲ್ಲ. ಯಾಕೆ ಇದನ್ನು ಹೇಳಕತ್ತೀನಿ ಎತ್ತುಕೊಂಡು ಕೇಳಿದ್ರ, ಈ ಶರೀರದ ಒಳಗೆ ಅತ್ತಿ ಯಾರು ಒತ್ತುಕೊಂಡು ಕೇಳಿದ್ರ ನಮ್ಮ ಮನಸ್ಸು ಅನ್ನತಕ್ಕಂಥದ್ದೇ ಅತ್ತಿ. ನಮ್ಮ ಶರೀರದ ಒಳಗಿರ್ತಕ್ಕಂಥ ಪಂಚ ಜ್ಞಾನೇಂದ್ರಿಯ, ಪಂಚ ಕರ್ಮೇಂದ್ರಿಯ ಇವೆಲ್ಲ ಏನದ ಹೊತ್ತುಕೊಂಡು ಕೇಳಿದ್ರ ಏನ್ರಿ, ನಾದಿಂದೇರು ಇದ್ದಂಗೆ, ಮೈದಿಂದೇರು ಇದ್ದಂಗೆ, ಇಡೀ ಮನೆತನದ ಒಳಗೆ ಎಲ್ಲ ಕುಟುಂಬ ಇರ್ತದಲ್ಲ, ಇದು ಎಲ್ಲವೂ ಕೂಡ ಇದ್ದಂಗೆ. ಅಟ್ಟಿ ಯಾಕ ಗಂಡನ ಆಗಿರ್ತಕ್ಕಂಥ ಅಹಂಕಾರ ಅನ್ನುವಂಥದ್ದು ಏನೈತಲ್ಲ ಅದು ನಿನಗೆ ಮುಷ್ಟಿಯಾಗಿರ್ತದ. ನಿಮ್ಮ ಮುಷ್ಟಿಯಾಗಿಂದ ಉಳಿತು ಹೊತ್ತಿಕೊಂಡಂದ್ರೆ ನಿನಕ್ಕಿಂತ ಸುಖ ಜೀವಿಗಳ ಜಗತ್ತೊಳಗೆ ಯಾರೂ ಇಲ್ಲ. ಅದಕ್ಕಾಗಿನೇ ಶರಣರ ಮಕ್ಕಳೆಲ್ಲ ಎರಡೂ ಕೈಗಳನ್ನು ಮುಷ್ಟಿ ಮಾಡಿಕೊಂಡು ಆಡ್ತಿರ್ತಾರೆ ತನ್ನ ಸಕಲ ಇಂದ್ರಿಯಗಳನ್ನು. ಅದಕ್ಕಾಗಿನೇ ನೀವು ಸ್ವಾಮಿಗಳಿಗೆ ನಮಸ್ಕಾರ ಯಾಕೆ ಮಾಡ್ತೀರಿ? ಸ್ವಾಮಿ ಎತ್ತುಕೊಂಡೊಂದು ಅರ್ಥ ಗೊತ್ತದ ನಿಮಗೆ? ಸ್ವಾಮಿ ಅಂದ್ರೆ ಏನ್ರಿ? ಅಯ್ಯ ಏನಪ್ಪ ಕಾವಿ ಬಟ್ಟೆ ಉಟ್ಟಿರ್ತಾರ, ಹೌದಲ್ಲಿ, ಕ್ಯಾವಿ ಹಾಕೊಂಡಿರ್ತಾರ, ಅವ್ರಿಗೆ ನಮಸ್ಕಾರ ಮಾಡ್ತೀವಿ ನಾವು. ಬರೀ ಕಾವಿ ಹಾಕೊಂಡು ಮಾತ್ರಕ್ಕೆ ನಾವು ಸ್ವಾಮಿ ಆಗಂಗಿಲ್ಲ, ಕಲ್ಪನಾ ಇರಲಿ ನಿಮಗೆ.
ಬರೇ ಒಂದು ಮಠಕ್ಕಂದ ಆದ ಕೂಡಲೇ ಸ್ವಾಮಿ ಎತ್ತುಕೊಂಡಾಗಂಗಿಲ್ಲ. ಸ್ವಾಮಿ ಅರ್ಥ ಏನು ಎತ್ತುಕೊಂಡದ ಕೇಳಿದ್ರೆ ಒಡೆಯ ಈಟೆ ತಿಳ್ಕೊರಿ. ಸ್ವಾಮಿ ಅರ್ಥ ಏನು? ಒಡೆಯ. ಯಾರ ಮೇಲೆ ಒಡೆಯ? ಯಾರ ಮೇಲೆ ಒಡೆಯರಿ? ನಾವು ಅಂತೀವಿ ಭಾಳ ಜನ, ಏ ಇಲ್ರಿ ಸರ, ಅವರಿಗೆ ನೂರಾರು ಎಕರೆಂದ ಆಸ್ತಿ ಅದ, ಆ ಆಸ್ತಿ ಮೇಲಂದ ಒಡೆಯ ಎತ್ತಿಕೊಂಡಂದ್ರೆ ಆಸ್ತಿ ಮೇಲೆ ಒಡೆಯ ನಾಲ್ಕಾಗಂಗಿಲ್ಲ. ಇಲ್ಲ, ಅವರಿಗೆ ಭಾಳ ದೊಡ್ಡ ಮಠ ಅದ ಏನ್ರಿ, ಸಿಕ್ಕಾಪಟ್ಟೆ ದೊಡ್ಡ ಮಠ ಅದ, ಆ ಮಠದ ಮೇಲೆ ಒಡೆಯ ಎತ್ತಿಕೊಂಡಂದ್ರೆ ಮಠದ ಮೇಲೆ ಕೂಡ ಒಡೆಯನಾಗಕ್ಕಾಗಂಗಿಲ್ಲ. ಇಲ್ಲ, ಅವನಿಗೆ ಲಕ್ಷಾನುಗಟ್ಟಲೆ ಜನ ಶಿಷ್ಯರದಾರ, ಶಿಷ್ಯರ ಮೇಲಂದ ಒಡೆಯ ಎತ್ತಿಕೊಂಡಂದ್ರೆ ಏನ್ರಿ ಶಿಷ್ಯರ ಮೇಲೆ ಒಡೆಯ ನಾಲ್ಕಾಗಂಗಿಲ್ಲ. ಸ್ವಾಮಿ ಅಂದ್ರೇನು? ಒಡೆಯ. ಈಗ ನೀವೆಲ್ಲ ದೊಡ್ಡಾಟ ಮಾಡ್ತಿರ್ತೀರಿಲ್ಲ ಏನ್ರಿ, ಖರ್ಚಿಗೆ ಮಂದಿ ನಮ್ಮೂರಾಗ ಗಡಿ ಗಡುಗೋಕನು ಬಂದು ಅಲ್ಲಿನೂ ಕೂಡ ದೊಡ್ಡಾಟ ಮಾಡಿದ್ರು. ಆದ್ರೆ ಇಟೇ ಇವ್ರ ಭಾಷೆ ನಮ್ಮ ಊರನ್ ಮಂದಿ ತಿಳಿಲಿಲ್ಲ. ಯಾಕೆ ನಮ್ಮಲ್ಲೆಲ್ಲ ಮರಾಠಿ, ಉರ್ದು, ಕನ್ನಡ, ತೆಲುಗು ನಾಲ್ಕು ಭಾಷೆ ಮಿಕ್ಸ್ ಮಾಡಿಮೆ ಕೃಪೆ ಲೇಖ್ಯ ಅಂತಾವ ತಿಳಿತ್ರಿ. ನೀವೆಲ್ಲ ದೊಡ್ಡಾಟ ಅಂದ ಈ ಊರಾಗಂದ ದೇವಿ ಆಟ ತಗೊಂಡಂದ್ರ ದೊಡ್ಡ ಫೇಮಸ್ ನಿಮ್ಮಲ್ಲಿ ಈ ಭಾಗದಾಗ. ಈ ದೊಡ್ಡಾಟದೊಳಗಂದ ಒಂದು ಪ್ರಸಂಗಗಳು ಬರ್ತಾವ. ಈಗ ರಾಮಾಯಣ ಆಟ ಅದ ತಿಳ್ಕೊಳ್ಳೋಣ, ರಾಮಾಯಣ ಆಟ. ಈ ರಾಮಾಯಣ ಆಟದ ಒಳಗ ಏನ್ರಿ ರಾಮ ಬಂದಂದ ವೇದಿಕೆ ಮ್ಯಾಗ ಬಂದಿರ್ತಾನ ಏನ್ರಿ. ಒಂದು ಕಡೆದಿಂದ ರಾಮ ಬರ್ತಾನ, ಇನ್ನೊಂದು ಕಡೆಗೆ ಅಂದ್ರೆ ಸೀತಾ ಬರ್ತಾಳಿಲ್ರಿ. ಅವು ನೋಡ್ರಿ ಅಲ್ಲಿ ಗುಡಿಯಾಗ ಎಷ್ಟು ಬಾಯಿ ಮಾಡ್ತಾವ ಏನಂತಾನ. ಇಲ್ಲಿ ಭಾಳ ಇವು ಪೀಳಿಗೆ ಭಾಳ ಅವ. ನಾ ಕರೆ ಅಂದ್ರೆ ಇಟ್ಟು ನಾ ಯಾವ ಊರಾಗೂ ನೋಡಿಲ್ಲ ನಾ. ಏನ್ರಿ ನಾ ನಿಜವಾಗ್ಲೂ ಹೇಳಕತ್ತೀನಲ್ಲ, ನಾ ಇಟ್ಟು ಊರು ಪುರಾಣ ತಿರುಗಾಡ್ತೀನಲ್ಲ, ಇಟ್ಟು ಪೀಳಿಗೆ ಅದ್ರಾಗ ಇಟ್ಟು ಲಕ್ಷಣ ಏನು ವಿಭೂತಿ ಏನು ಇರೋದು ಲಕ್ಷಣ. ಈ ಊರಾಗ ಏಸು ವರ್ಷ ಪುರಾಣ ಹಚ್ಚಿದ್ರು ಏನು ಉದ್ಧಾರ ಆಗಲ್ಲ ನೀವು, ತಿಳಿತಿಲ್ಲ. ಅಲ್ಲ, ಅವು ಮಕ್ಕಳಿಗಾರ ಬಿಡ್ರಿ, ನಿಮಗೂ ಕೂಡ ಹೇಳಿವಿಲ್ಲ. ಪುರಾಣಕ್ಕೆ ಬರುವಂಥ ಪ್ರಸಂಗದೊಳಗೆ ಒಂದಿಟ್ಟು ಹಣಿ ಮ್ಯಾಗಿಂದ ವಿಭೂತಿ ಹಚ್ಕೊಂಡು ಬರ್ರಿ. ಯಾಕಿದ್ರಾಗ ಹುಟ್ಟಿವೆ ತಿಳ್ಕೊಂಡಂದಾಗ ಏನ್ರಿ ಅದನ್ನ ಆಟ್ರೆ ಪಾಲನೆ ಮಾಡ್ಬೇಕಲ್ಲ ನಾವು. ಫೇರ್ ಆ್ಯಂಡ್ ಲವ್ಲಿ ಹಚ್ಕೊಳಕ್ಕೆ ಮರೆಯಂಗಿಲ್ಲ ಯಾಕ್ರಿ? ಹಾಂ, ಬರುವ ಹೊತ್ನ್ಯಾಗ ಫೇರ್ ಆ್ಯಂಡ್ ಲವ್ಲಿ ಹಚ್ಕೊಳ್ಳೋದು ನೆನಪು ಹೋಗಂಗಿಲ್ಲ, ಆದ್ರೆ ವಿಭೂತಿ ಹಚ್ಕೊಳ್ಳೋದೇ ನೆನಪು ಹೋಗ್ತದ ನಮಗೆ. ಕೊಳ್ಳಾಗ ಲಿಂಗ ಕಟ್ಕೊಳ್ಳೋಕೆ ನಾಚಿಕೆ ಬರ್ತದ, ಕೊಳ್ಳಾಗ ರುದ್ರಾಕ್ಷಿ ಕಟ್ಕೊಳ್ಳೋಕೆ ನಾಚಿಕೆ ಬರ್ತದ. ನೋಡ್ರಿ, ಒಂದು ಹೆಣ್ಣ ಅಕ್ಕ ಮಾದೇವಿ ಏನ್ರಿ, ಅವಳಂದ ಕದಳಿ ವನ ಸೇರಿ ಇವತ್ತಿಗಂದ 1000 ವರ್ಷ ಆಯಿತು. ಅಂದಿನಿಂದ ಇವತ್ತಿನ ತನ ಎಲ್ಲರ ನಾಲಿಗೆ ಮ್ಯಾಗದಾಳ. ಯಾಕದಾಳ? ಅವಳು ನಿಮ್ಮಂಗೆಂದ ಹುಟ್ಟಿದ್ಲು, ನಿಮ್ಮಂಗೆ ಬದುಕು ಮಾಡಲು, ನಿಮ್ಮಂಗೆ ಜೀವನ ಕಳಲು ಏನ್ರಿ ಸಾವಿರ ಸಾವಿರ ವರ್ಷಗಳಿಂದ ಅಕ್ಕ ಮಾದೇವಿ ನಮ್ಮ ಎಲ್ಲರ ನಾಲಿಗೆ ಮೇಲೆ ಅದಾಳ ತಿಳ್ಕೊಂಡ್ರ ಅವಳು ಲಿಂಗೈಕ್ಯಳಾಗಿಲ್ಲ, ಇವತ್ತಿನ ತನ್ನ ಜೀವಂತವಾಗಿ ಅದಾಳ ಅಂತಂದ್ರೆ ನಾವು ಅರ್ಥ ಮಾಡ್ಕೋತೀವಿ. ಯಾಕ ಅವಳು ಆ ರೀತಿಯಾಗಿ ನಡ್ಕೊಂಡ್ಲು, ಅವಳು ದೇವರಾದ್ಲು. ಅದಕ್ಕೆ ನೀವು ದೇವರಾಗಬೇಕು. ಪುರಾಣ ಹಚ್ಚೋ ಉದ್ದೇಶ ಏನು? ಸುಮ್ಮನೆ ಟೈಮ್ ಪಾಸ್ ಅಂದ್ರೆ ನೀವು ಏನ್ರಿ ಊರಾಗಂದ 9 ದಿವಸ ಅಂದ ಸುಮ್ಮ ಮನ್ಯಾಗ ಕೂತ್ರ ಮನಸ್ಸು ಬರಲ್ಲ, ಸುಮ್ಮ ಟೈಮ್ ಪಾಸ್ ಅಂತಂದ್ರೆ ಏನು ನೀವು? ಟೈಮ್ ಪಾಸ್ ಅಲ್ಲ. ನಾನು ನಿಮಗೆ ತಿಳಿಬೇಕಾದ್ರೆ ಏನ್ರಿ, ಇವತ್ತು ಶರಣರ ಚರಿತ್ರೆಗಳನ್ನೇ ನಾವು ಯಾಕೆ ಆಯ್ಕೆ ಮಾಡ್ಕೊಂಡಿರ್ತೀವಿ ಹತ್ತಿಕೊಂಡ್ರೆ, ಅವ್ರನ್ನೂ ನಮ್ಮಂಗೆ ಹುಟ್ಟ್ಯಾರ, ಅವರು ನಮ್ಮಂಗೆ ಜೀವನ ಕಳೆದಾರ, ಅವರು ನಮ್ಮಂಗೆ ಒಂದು ದಿವಸದಿಂದ ಲಿಂಗೈಕ್ಯರಾಗ್ಯಾರ. ಆದ್ರೆ ಅವ್ರು ಜಗತ್ತಿನೊಳಗಂದ ಇತಿಹಾಸ ಪೂರ್ತಿಯಾಗಿ ಅಂದ ಉಳಿದು ಬಿಟ್ಟರು, ನಾವ್ಯಾಕೆ ಉಳಿದಿಲ್ಲ ಅಂತ ಅನ್ನೋದಕ್ಕೆ ಇದು ಪುರಾಣ ಆಟೆ ತೀತ್ರೆ. ನಾ ಹೇಳಿ ನಾನು ನಿಮಗೆ ನಿನ್ನೆ ಅವು ಮಕ್ಕಳಿಗೆ ಒಂದಿನ ಮುಖ ಯಾಕೆ ತೊಳಸಿ ಒಂದೆರಡು ಹಣೆ ಮ್ಯಾಗಿಂದ ವಿಭೂತಿ ಹಚ್ಚಿ ಕೊಟ್ಟು ಕಳಿಸಿ ನೋಡಿ ಹ್ಯಾಂಗಾರ ಅಡವ್ಯಾಗ ಅಲ್ಲ ಏನ್ರಿ ಕೇಳ್ರಿ, ನಾ ಏನು ಹೇಳಕತ್ತಿದ್ದೇನೆ ರೀ? ಇದು ರಾಮ ರಾಮ ಅಂದ ಸ್ಟೇಜಿನ ಮೇಲೆ ಬಂದಿರ್ತಾನ. ಯಾವಾಗಿಂದ ಎದುರುಗಡೆ ಅಂದ ಸೀತಾ ಬರ್ತಾಳ. ಈ ದೊಡ್ಡಾಟದ ಮಾತು ನಿಮ್ಗೆ ಗೊತ್ತೇವ, ಅದೇನು ನಾ ಏನು ಹೆಚ್ಚಿಗೆ ಅಂದ ಬಿಡಿಸೋಕೇನ ಇದು ಇಲ್ಲ, ಯಾಕಂದ್ರೆ ನಿಮ್ಮ ದೊಡ್ಡಾಟ ಅಂದ್ರೆ ನೀವು ಮಾಡಿದ ಗೊತ್ತದ. ಪಾಪವ ರಾಮ ಏನಂತಾನ, ಹೇ ಸೀತೆ ಹೇಳುತ್ತೇನೆ ಕೇಳುವಂತಕ್ಕೆ ಆಗುವಂತ. ಹಿಂಗೆ ಅವೆಲ್ಲ ಮಾತ್ರ ದೊಡ್ಡಾಟದ ಭಾಷೆನೇ ಹಿಂಗೆ. ಆ ಹೇ ಸೀತೆ ಹೇಳುತ್ತೇನೆ ಕೇಳುವಂತಕ್ಕೆ ಆಗು. ಈ ಮಾತ ನಿಮ್ಮ ಊರನವ್ರು ನಮ್ಮ ಊರಾಗ ಆಡೋದು ಗಾಬರಿಯಾಗಿ ನೋಡಿ ಎದ್ದು ಅದು, ಯಾಕಂದ್ರೆ ಈ ಮಾತೇ ತಿಳಿಲಿಲ್ಲ ಅವಕ್ಕ. ಯಾವಾಗ ಅವ ಏನಂತಾನ ರಾಮ, ಆ ಹೇ ಸೀತೆ ಹೇಳುತ್ತೇನೆ ಕೇಳುವಂತಕ್ಕೆ ಆಗುವತ್ತುಕೊಂಡಂದಾಗ ಅವಾಗಂದ್ರೆ ಸೀತಾ ಏನಂತಾಳ, ಅದೇನಿರುವುದು ಬೇಗನೆ ಹೇಳುವಂಥವನಾಗು ಸ್ವಾಮಿ ಅಂತ ಅಂತಾಳಿಲ್ರಿ. ಅದೇನಿರುವುದು ಬೇಗನೆ ಹೇಳುವಂಥವನಾಗು ಸ್ವಾಮಿ ಎತ್ತಿಕೊಂಡಂತ. ಅಂದ್ರ ಸ್ವಾಮಿ ಅಂದ್ಕೊಳ್ಳೋಣ ರಾಮನ ಐಗುಳವನವ ಏನ್ರಿ? ಸ್ವಾಮಿನ ಐಗುಳವ, ಇದು ರಾಮನ ಐಗುಳವನ ಅಲ್ಲ. ಆದ್ರ ಅವಳು ಯಾಕೆ ಅವನಿಗೆ ಅಂದ್ರೆ ಸ್ವಾಮಿ ಎತ್ತುಕೊಂಡಂತಾಳ ಎತ್ತುಕೊಂಡಂದ್ರೆ ಕಲ್ಪನಾ ಇರಲಿ ಮಗ, ಸೀತೆಗೆ ಅಂದ್ರೆ ಒಡೆಯ ಯಾರು? ಯಾರ್ರೀ ಸೀತಾಗ ಒಡೆಯ ಯಾರು? ಯವ್ವ ರಾಮನೇ ಇಲ್ಲ. ಸೀತನ ಒಡೆಯ ರಾಮ ಹತ್ತುಕೊಂಡಂದಾಗನೇ ಅದಕ್ಕಾಗನೇ ಸೀತಾ ಏನಂತಾಳೆ, ಅದು ಏನು ಇರುವುದು ಬೇಗನೆ ಹೇಳುವಂಥವನಾಗ ಸ್ವಾಮಿ ಎತ್ತಿಕೊಂಡಂತ. ಸ್ವಾಮಿ ಎತ್ತಿಕೊಂಡಂದ್ರೆ ಒಡೆಯ. ಹಾಗಾದ್ರೆ ಯಾರ ಮೇಲೆ ಒಡೆಯ? ನಾ ಹೇಳಿದ್ನಲ್ಲ, ಆಸ್ತಿ ಮೇಲೆ ಒಡೆಯನಲ್ಲ, ಸಂಪತ್ತಿನ ಮೇಲೆ ಒಡೆಯನಲ್ಲ, ಮಠದ ಮೇಲೆ ಒಡೆಯನಲ್ಲ. ಯಾವ ತನ್ನ ಸಕಲ ಇಂದ್ರಿಯಗಳನ್ನು ತನ್ನ ಮುಷ್ಟಿ ಒಳಗನೆ ಇಟ್ಟುಕೊಂಡು ಸಕಲ ಇಂದ್ರಿಯಗಳ ಮೇಲೆ ಯಾವ ಒಡೆಯನಾಗಿರ್ತಾನೋ ಅವ ನಿಜವಾಗಿರ್ತಕ್ಕಂಥ ಒಡೆಯನೇ ಹೊರತಾಗಿ, ಸ್ವಾಮಿನೇ ಹೊರತಾಗಿ ಎಲ್ಲರೂ ಸ್ವಾಮಿ ಆಗಕ್ಕಾಗಂಗಿಲ್ಲ. ತನ್ನ ಇಂದ್ರಿಯಗಳ ತನ್ನ ಮುಷ್ಟಿ ಒಳಗಂದ ಇರಬೇಕು. ತನ್ನ ಇಂದ್ರಿಯಗಳಿಂದ ತಾ ಹೇಳ್ದಂಗೆ ಕೇಳಬೇಕು. ಮನಸ್ಸಿಗೆ ಮನಸ್ಸು ತನ್ನ ಹತೋಟಿ ಒಳಗಂದ ಇಟ್ಕೋಬೇಕು. ಮನಸ್ಸು ಅದನ್ನು ನೋಡಬೇಡ ನೋಡಬೇಡ ತಗೊಂಡ ಕಣ್ಣು ನೋಡೋದು ಬಿಡಬೇಕು. ಅದನ್ನು ಕೇಳಬೇಡ, ಕೆಟ್ಟದನ್ನು ಕೇಳಬೇಡ ತಗೊಂಡಂದ್ರ ಕಿವಿ ಕೆಟ್ಟದನ್ನು ಕೇಳೋದನ್ನು ಬಿಡಬೇಕು. ಅಂದಾಗ ಮಾತ್ರ ನಾವು ಒಡೆಯನಾಗಲಿಕ್ಕೆ ಸಾಧ್ಯ ಅದೇ, ನಾವು ಸ್ವಾಮಿ ಆಗಲಿಕ್ಕೆ ಅಂದ್ರೆ ಸಾಧ್ಯ ಅದೇ. ಅದಕ್ಕಾಗಿಯೇ ಇಲ್ಲಿ ಮಹಾದೇವಿ ಮಗುವಾಗಿರ್ತಕ್ಕಂಥ ಪ್ರಸಂಗದೊಳಗನೆ ತನ್ನ ಎರಡೂ ಕೈಗಳನ್ನು ಮುಷ್ಟಿ ಮಾಡಿ ಆಡ್ತಾಳಲ್ಲ, ತನ್ನ ಸಕಲ ಇಂದ್ರಿಯಗಳನ್ನು ತನ್ನ ಮುಷ್ಟಿ ಒಳಗೆ ಇಟ್ಕೊಂಡು ಆಟ ಆಡ್ತಾಳ.
ಇನ್ನೊಂದು ಕೆಲಸ ಮಾಡ್ತಿರ್ತಾವ ಮಕ್ಕಳು, ನೀವು ನೋಡ್ಬೇಕು. ಯಾವುದನ್ನ ಕಾಲಿನಿಂದ ಒಂದು ಸವನ ತೊಟ್ಲ ಒದಿತಿರ್ತಾವ, ಒದಿತಿರ್ತಾವಲ್ರಿ ನಿಮ್ಮ ಮಕ್ಕಳು ಒದಿತಿರ್ತಾವ. ನೀವು ನೆಲಕ್ಕೆ ಮನಗಸ್ರಿ, ಒಂದು ಸವನ ರಪ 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 ಕಾಲನ್ನು ನೆಲಕ್ಕೆ ಬಡಿತಾವ. ಯಾವ ಮಕ್ಕಳಿಗೂ ಕೂಡ ಕಾಲು ನೋವಾಗಿಲ್ಲ. ತೊಟ್ಟಲ್ದಾಗ ಮನಗಸ್ರ ತೊಟ್ಟಲಿಕ್ಕಿಂದ ಒದಿತಿರ್ತಾವ, ಮಕ್ಕಳಿಗೆ ಕಾಲು ನೋವಾಗಿಲ್ಲ. ಯಾಕೆ ನೋವಾಗಿಲ್ಲ ತಿಳ್ಕೊಂಡ್ರ ಆ ಮಕ್ಕಳು ಯಾಕೆ ಆ ರೀತಿಯಾಗಿಂದ ಒದಿತಾವ ತಿಳ್ಕೊಂಡು ಕೇಳಿದ್ರ ಆ ಮಕ್ಕಳ ಶರೀರದ ಒಳಗೆ ಮಾಯ ಪ್ರವೇಶ ಆಗ್ತಿರ್ತಾಳತ್. ಮಗುವಿನ ಶರೀರದ ಒಳಗಿಂದ ಮಾಯ ಪ್ರವೇಶ ಆಗ್ತಿರ್ತದೆ. ಅವಾಗ ಆ ಮಕ್ಕಳೇನು ಮಾಡ್ತಾವ, ನನ್ನ ಶರೀರದೊಳಗೆ ನೀನು ಬರಬೇಡ, ನನ್ನ ಶರೀರದ ಒಳಗಿಂದ ಮಾಯ ಅಂತಕ್ಕಂಥ ಬರಬಾರ್ದು, ನಾನು ಇಲ್ಲಿ ಭೂಮಿಗೆ ನಾ ಎದಕ್ಕೆ ಬಂದೀನಿ, ಭಗವಂತನಿಗೆ ಮಾತು ಕೊಟ್ಟು ಬಂದೀನಿ. ಏನಂತ ಮಾತು ಕೊಟ್ಟು ಬಂದೀವಿ ಯಾರಿಗಾರ ನೆನಪದನ್ರಿ? ನಾವೆಲ್ಲ ನನ್ನ ಮೊದಲು ಮಾಡಿಕೊಂಡು ನಿಮ್ಮನ್ನು ಹಿಡ್ಕೊಂಡು ಈ ಭೂಮಿ ಮೇಲೆ ಎಷ್ಟು ಜನ ಮನುಷ್ಯ ಜೀವಿಗಳನ್ನು ಹುಟ್ಟ್ಯಾರೋ ನಾವೆಲ್ಲರೂ ಕೂಡ ಭಗವಂತನಿಗೆ ಮಾತು ಕೊಟ್ಟು ಬಂದೀವಿ, ವಚನ ಕೊಟ್ಟು ಬಂದೀವಿ. ಯಾರಿಗಾರ ನಮಗೆ ಅರಿವದೇನ್ರಿ? ನಮ್ಮ ಯಾರಿಗೇನು ಕೂಡ ಅರಿವಿಲ್ಲ. ತಾಯಿ ಗರ್ಭದೊಳಗಿದ್ದಾಗ ಏನ್ರಿ, ತಾಯಿ ಗರ್ಭದೊಳಗಿದ್ದಾಗ 8ನೇ ತಿಂಗಳಿಗೆ, ಅದಕ್ಕಾಗಿ ನಮ್ಮ ವೀರಶೈವ ಲಿಂಗಾಯತ ಧರ್ಮದೊಳಗ ಒಂದು ಪದ್ಧತಿ ಅದೇ. ಯಾವುದು? ಒಬ್ಬ ಹೆಣ್ಣು ಮಗಳನ್ನ ಗರ್ಭಿಣಿಯಾದ ಬಳಿಕ 8 ತಿಂಗಳ ಅವಳ ಗರ್ಭಕ್ಕೆ ತುಂಬಿದಾಗ ಒಬ್ಬ ಗುರುವಿನ ಹತ್ರ ಕರ್ಕೊಂಡು ಹೋಗಿ ಆ ಗರ್ಭಕ್ಕೆ ಲಿಂಗಧಾರಣ ಮಾಡಿಸ್ತಾರ. ಮಾಡಿಸ್ತಾರಿಲ್ರಿ? ಗರ್ಭಿಣಿಯಾಗಿರ್ತಕ್ಕಂಥ ತಾಯಿ ಗರ್ಭಕ್ಕನೇ ಲಿಂಗ ದೀಕ್ಷೆ ಮಾಡಿಸ್ತಾರ. ಯಾಕ? ಅವಾಗ 8 ತಿಂಗಳಾಗಿರ್ತದಲ್ಲ ಗರ್ಭದಾಗಿರ್ತಕ್ಕಂಥ ಮಗುವಿಗೆ ಜ್ಞಾನ ಉತ್ಪತ್ತಿ ಆಗಿರ್ತದ. ನೀವೇನು ಮಾತಾಡ್ತೀರ ಅದು ಕೇಳಿ, ನಿನ್ನೆ ಹೇಳಿ ನಿಮಗ, ನೀವೇನು ಮಾತಾಡ್ತೀರ ಅದು ಕೇಳ್ತದ, ನೀವೇನು ನೋಡ್ತೀರಿ ಅದು ನೋಡ್ತದ, ಎಲ್ಲವನ್ನು ಕೂಡ ಅರ್ಥ ಮಾಡ್ಕೊಳ್ತಕ್ಕಂಥ ಶಕ್ತಿ 8 ತಿಂಗಳ ಗರ್ಭದೊಳಗಿರ್ತಕ್ಕಂಥ ಕೂಸಿಗೆ ಅರಿವು ಇರ್ತದಂತೆ. ಯಾವಾಗಿಂದ 8 ತಿಂಗಳ ಗರ್ಭಿಣಿ ಇರ್ತಕ್ಕಂಥ ಪ್ರಸಂಗದ ಒಳಗ ಭಗವಂತ ಯಾವಾಗಿಂದ ಗರ್ಭದೊಳಗಿರ್ತಕ್ಕಂಥ ಮಗುವಿಗೆ ಬಂದು ದರ್ಶನವನ್ನು ಕೊಡ್ತಾನೆ. ಒಂದು ಕಡೆಗಿಂದ ಪರಮಾತ್ಮ ಬರ್ತಾನ, ಇನ್ನೊಂದು ಕಡೆಗಿಂದ ಬ್ರಹ್ಮ ಬರ್ತಾನೆ. ಆ ಬ್ರಹ್ಮ ಏನು ಕೆಲಸ ಮಾಡ್ತಾನೆ ಅಂತಕೊಂಡು ಕೇಳಿದ್ರೆ, ನಾವು ಹಿಂದಿನ ಜನ್ಮದೊಳಗೆ ಮಾಡಿರ್ತಕ್ಕಂಥ ಪಾಪ ಕರ್ಮಗಳನ್ನು ನಮ್ಮ ಹಣಿ ಮ್ಯಾಗಿಂದ ಬರೆದು ಹೊಕ್ಕಾನ. ಯಾವಾಗ ಅದು? 8ನೇ ತಿಂಗಳಿದ್ದಾಗ. ತಿಳಿಯಾಗಿರ್ಲಿ ನಿಮ್ಗೆ. ಅದಕ್ಕಾಗಿನೇ ಇನ್ನ 7ರಾಗ ಹುಟ್ಟಿದ ಬದುಕ್ತಾವ, 9ರಾಗ ಹುಟ್ಟಿದ ಬದುಕ್ತಾವ, 8ರಾಗ ಹುಟ್ಟಿದ ಬದುಕುದು ಕಠಿಣ. ಯಾಕಂದ್ರೆ ಅವಸರ ಮಾಡಿ ಭೂಮಿ ಬಂದುವತ್ತಂದ್ರೆ ಹೋತವ ಇವು. 8ನೇ ತಿಂಗಳದ ಒಳಗ ಏನ್ರಿ ಗರ್ಭದೊಳಗಿರ್ತಕ್ಕಂಥ ಮಗುವಿನ ಹಣಿ ಮೇಲೆ ಬ್ರಹ್ಮ ನಾವು ಹಿಂದಿನ ಜನ್ಮದೊಳಗಿಂದ ಏನು ಪಾಪ ಮಾಡೀವಿ, ಹಿಂದಿನ ಜನ್ಮದೊಳಗಿಂದ ಎಷ್ಟು ಪುಣ್ಯ ಮಾಡೀವಿ, ಅದರಲ್ಲಿ ಎಲ್ಲ ಲೆಕ್ಕಾಚಾರ ಹಾಕೊಂಡು ಈ ಜನ್ಮದೊಳಗಿಂದ ಇವ ಹಿಂದಿನ ಜನ್ಮದಾಗ ಮಾಡಿರ್ತಕ್ಕಂಥ ಪಾಪಕ್ಕಾಗಿ ಈ ಜನ್ಮದೊಳಗೆ ಇಂತಿಂಥದನ್ನು ಅನುಭವಿಸ್ಬೇಕು. ಯಾಕ್ರಿ ಅಂತೀರಿಲ್ಲ ನೀವು? ನೀವೆಲ್ಲ ಅಂತಿರ್ತೀರಲ್ರಿ, ಏನ್ರಿ ಅಪ್ಪೋರ ಮುತ್ಯೋರ, ನಾವು ಮನಾರ್ ದೇವ್ರಂತೀವಿ, ಮನಾರ್ ದಿಂಡ್ರಂತೀವಿ, ನಮ್ಗೆ ಯಾಕೆ ಕಾಡ್ತದಿದು ಅಂತಿರ್ತೀರಿಲ್ಲ? ಮನಾರ್ ದೇವ್ರಂತೀವಿ, ಮನಾರ ಅಂದ ಮನ್ಯಾಗಂದ ಏನ್ರಿ ಅಂಬಾಬಾಯಿದೆ ಅಂದ ಸಸಿನೇ ಹಾಕ್ತೀವಿ.
ಮಡಿನೇ ಮಾಡ್ತೀವಿ, ಇಟ್ಟೆಲ್ಲ ಮಾಡ್ತೀವಿ. ನಮ್ಗೆ ಯಾಕೆ ಕಾಡ್ತದ ಹತ್ತಿಕೊಂಡಂದ್ರ ಇದು ಕಾಡೋದು ಇವತ್ತಿಂದ ಅಲ್ಲ, ಕಲ್ಪನೆ ಇರಲಿ ನಿಮಗೆ, ಇವತ್ತಿಂದಲ್ಲ. ನಾವು ಹಿಂದಿನ ಜನ್ಮದೊಳಗೆ ಮಾಡಿರ್ತಕ್ಕಂಥ ಪಾಪ ಈ ಜನ್ಮದೊಳಗೆ ನಾವು ಏನ್ರಿ ಉಂಡೆ ತೀರಿಸ್ಬೇಕೆ ಹೊರತಾಗಿ ಉಳ್ಳಾರ್ದನ ಯಾರಿಂದಲೂ ಕೂಡ ಹೋಗೋಕ್ಕಾಗಂಗಿಲ್ಲ. ನಾವು ಸುಮ್ಮನೆ ಒಂದು ಹಾಸ್ಯಕ್ಕೆ ಒಂದು ಕತೆ ಹೇಳ್ತಿದ್ವಿ. ಒಂದು 4 ಹುಡುಗರು ಕೂಡ್ಕೊಂಡು ಅಫ್ಜಲ್ಪುರಕ್ಕೆ ಹೋಗಿದ್ರತ್. 4 ಮಂದಿ ಊರಾಗಿರ್ತಾವ ನೋಡ್ರಿ ಉಡಾಳ ಮಂದಿ. ಕಟ್ಟಿ ಕಂಪ್ನಿ ಎತ್ತಿಕೊಂಡಂತೀವಿ ನಾವು. ಕಟ್ಟಿ ಕಂಪ್ನಿ ಅಂದ್ರೆ ಅವಾಗ 12ನೇ ಶತಮಾನದಾಗ ಕೊಂಡಿ ಮಂಚಣ್ಣಗಳು ಹತ್ಕೊಂಡಂತಿದ್ರು. ನಾವು ಈ 21ನೇ ಶತಮಾನದಾಗ ಇವಕ್ಕೆ ಕಟ್ಟಿ ಕಂಪ್ನಿ ಅಂತೀವಿ. ಕಟ್ಟಿ ಕಂಪ್ನಿ ಅಂದ್ರೆ ಮನೆ ಅನ್ನ ತಿಂದು ಬರೀ ಮಂದಿದು ಮಾತಾಡೋದು. ಆ ಮಗಂದು ಹಂಗಾಯ್ತು, ಈ ಮಗಂದು ಹಿಂಗಾಯ್ತು, ಆಕೆ ಯಾಕೆ ಅಲ್ಲಿ ಹೋದ್ಲು, ಈಕೆ ಯಾಕೆ ಇಲ್ಲಿ ಬಂದ್ಲು, ಇವೇನು ಕೊಡವಲ್ಲ ತೋಳವಲ್ಲ, ಇದಕ್ಕೆ ಮನ್ಯಾಗನು ಹೆಂಡ್ರು ಸೇರಂಗಿಲ್ಲ, ಮಕ್ಕಳು ಸೇರಂಗಿಲ್ಲ. ಏನ್ರಿ ಮುಂಜಾನೆ 2 ರೊಟ್ಟಿ ಹಾಕಿದ್ರಂತ ತಿಂದು ಬಂದು ಕಟ್ಟಿ ಕೂತ್ನಂತಂದ್ರೆ ಬರೀ ಮಂದಿದೇ ಮಾತಾಡೋದು. ಯಾರೇ ಹೊಂಟಿದ್ರತ್ತು ಯಾಕೋ ಮಲಣ ಎಲ್ಲಿಗೆ ನಡೆದಿ? ಹೇ ಜರ ಅಫ್ಜಲ್ಪುರಕ್ಕೆ ಹೊಂಟಿನ ಕಾಕ. ಮಗನ ಚಾಪ ಕುಡ್ಸಲ್ಲ ನಮಗೆ ನೋಡ್ರಿ. ಇವ ಅಫ್ಜಲ್ಪುರಕ್ಕೆ ಹೊಂಟ್ರೆ ಅವನಿಗೆ ಚಾ ಕುಡಿಸ್ಬೇಕು ಇವ. ಮತ್ತು ಅವ ಚಾ ಕುಡಿದು ಯಾರು ಬೇಡ ಅಂತಾರೆ ಕಾಕ ಕುಡ್ರಿಲ್ಲ ಚಾ ತಿಳ್ಕೊಂಡನು ಚಾಗಿ ಕುಡಿಸೋದನ್ನ ಕುಡಿಸಿ ಅಂದ ನಾ ಒಂದಿಟ್ಟು ಹೋಗಿ ಬರ್ತೀನಿ ಅಂತ ಹೋದ. ಇವೇನು ಪುಗ್ಸೆಟೆ ಕುಡಿಸ್ಯಾನ ಮಗ, ಮಂದಿ ತಿಂದಾನತ್ ನೋಡ್ರಿ. ಅವಂದೇ ಚಾ ಕುಡ್ದು ಮತ್ತೆ ಅವನಿಗೆ ಬೈಯೋದು. ಇದೇನು ಕಂಪ್ನಿ ಇರ್ತದಲ್ಲ, ಊರಿಗೆ ಒಂದು 4 ಇರ್ತಾವ, ಅವು ಇದ್ರೆ ಊರು ಚಂದ ತೀತ್ರೆ. ಹ್ಯಾಂಗ ಊರಾಗ ಊರು ಹೊರಗೆ ಒಂದು ಹಂದಿದ್ರೆ ಚಂದ, ಊರ ಒಳಗೆ ಈ ನಿಂದ ಮಾಡೋರು ಇದ್ರೆ ಚಂದ ತೀತ್ರೆ. ಅದಕ್ಕಾಗಿ ನಾನು ಸಂತ ತುಕಾರಾಮ್ ಹೇಳ್ತಾನಲ್ಲ, ನಿಂದಕಾಚ ಗರ್ ಸಹಜಾರಿ ಆಸವ್ಯತ್. ನಿಂದ ಮಾಡೋರು ಮನೆ ದೂರ ಇರಬಾರ್ದತ್ತ, ಮನೆ ಮಗ್ಗಲೇ ಇರ್ಬೇಕತ್ತ.